ನಮಸ್ಕಾರ ವೀಕ್ಷಕರೇ, ಭಾರತೀಯರ ಐನೂರು ವರ್ಷಗಳ ಮಹಾಕನಸು ನೆರವೇರಿದೆ. ಅಯೋಧ್ಯೆಗೆ ಶ್ರೀರಾಮಚಂದ್ರನ ಆಗಮನ ಆಗಿದೆ. ನಿರೀಕ್ಷೆಗೂ ಮೀರಿ ಅದ್ದೂರಿಯಾಗಿ ಮರ್ಯಾದಾ ಪುರುಷ ಶ್ರೀರಾಮನನ್ನ ತನ್ನ ಜನ್ಮಸ್ಥಾನಕ್ಕೆ ಬರಮಾಡಿಕೊಳ್ಳಲಾಗಿದೆ. ಇಡೀ ದೇಶಾದ್ಯಂತ ಹಬ್ಬದ ವಾತಾವರಣವೇ ಮನೆ ಮಾಡಿದೆ. ಅಯೋಧ್ಯೆಯ ಭವ್ಯ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮ, ಪ್ರಾಣ ಪ್ರತಿಷ್ಠಾಪನೆಯ ಪೂಜಾ ಕೈಂಕರ್ಯಗಳು ಶಾಸ್ತ್ರೋಕ್ತವಾಗಿ ಅಚ್ಚುಕಟ್ಟಾಗಿ ನೆರವೇರಿದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಕೆಲ ರಾಜ್ಯಗಳಲ್ಲಿ ಸರ್ಕಾರಗಳು ರಾಮ ಮಂದಿರ ಉದ್ಘಾಟನಾ ದಿನವನ್ನ ಸಂಭ್ರಮಿಸೋದಕ್ಕೆ ಅವಕಾಶ ನೀಡಿದರೆ, ಬಿಜೆಪಿಯೇತರ ರಾಜ್ಯಗಳಲ್ಲಿ ಮರ್ಯಾದಾ ಪುರುಷ ಶ್ರೀರಾಮನನ್ನ ಸಂಭ್ರಮಿಸಬಾರದು ಅಂತ ಸರ್ಕಾರಗಳಿಂದಲೇ ಆದೇಶ ಬಂದಿದೆ. ಹಾಗಿದ್ರೆ ಭಾರತದಲ್ಲಿ ಯಾವ ಯಾವ ರಾಜ್ಯಗಳಲ್ಲಿ ರಾಮ ಮಂದಿರ ಉದ್ಘಾಟನೆಯನ್ನ ಆಚರಿಸಲಾಯಿತು, ಎಲ್ಲೆಲ್ಲಿ ಯಾವ ಯಾವ ಸರ್ಕಾರಗಳು ರಾಮನನ್ನ ಆರಾಧಿಸೋದನ್ನ ನಿಷೇಧ ಮಾಡಿದ್ವು, ರಾಜ್ಯ ಸರ್ಕಾರಗಳ ನಿಯಮಗಳಿಂದ ರಾಮ ಭಕ್ತರಿಗೆ ಏನೆಲ್ಲಾ ತೊಂದರೆ ಆದ್ವು, ಇವೆಲ್ಲವನ್ನ ಒನ್ ಬೈ ಒನ್ ತಿಳಿಸ್ತಾ ಹೋಗ್ತೀವಿ. ಜೊತೆಗೆ ಅಯೋಧ್ಯೆಯಲ್ಲಿ ನೆರವೇರಿದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಹೇಗಿತ್ತು, ಅದಕ್ಕೆ ಯಾರೆಲ್ಲ ಸಾಕ್ಷಿಯಾದ್ರು ಅನ್ನೋದನ್ನು ತಿಳಿಸ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ, ಹಾಗೆ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಇಡೀ ಭಾರತೀಯರು ಸಂಭ್ರಮಿಸ್ತಾ ಇರೋ ರಾಮ ಮಂದಿರ ಉದ್ಘಾಟನೆಯನ್ನ ರಾಜಕಾರಣಿಗಳು ಮಾತ್ರ ರಾಜಕೀಯದ ದೃಷ್ಟಿಕೋನದಲ್ಲೇ ನೋಡ್ತಾ ಇದ್ದಾರೆ. ಇದು ಬಿಜೆಪಿಯ ರಾಜಕೀಯ ಅಸ್ತ್ರ ಅಂತ ಆರೋಪ ಮಾಡ್ತಾ ಇರೋ ಕಾಂಗ್ರೆಸ್ ಹಾಗೂ ಇತರೆ ವಿಪಕ್ಷಗಳು ಜನರ ನಾಡಿ ಮಿಡಿತವನ್ನ ಅರ್ಥ ಮಾಡಿಕೊಳ್ಳೋದರಲ್ಲಿ ವಿಫಲವಾಗಿವೆ. ನಿಮ್ಮ ರಾಜಕೀಯ ನಿಮಗಿರ್ಲಿ, ನಮಗೆ ನಮ್ಮ ಆರಾಧ್ಯ ದೈವ ಶ್ರೀರಾಮನನ್ನ ಸಂಭ್ರಮಿಸೋದಕ್ಕೆ ಬಿಡ್ರಯ್ಯ ಅಂತ ಜನರು ತಾವೇ ಮತ ಹಾಕಿ ಗೆಲ್ಲಿಸಿದ ಸರ್ಕಾರಗಳಿಗೆ ಬೇಡಿಕೊಳ್ಳೋ ಪರಿಸ್ಥಿತಿ ಬಂದಿದೆ. ಮೊದಲಿಗೆ ನಮ್ಮ ರಾಜ್ಯದ ವಿಚಾರಕ್ಕೆ ಬಂದ್ರೆ ಸಿಎಂ ಸಿದ್ದರಾಮಯ್ಯ ಸರ್ಕಾರಿ ರಜೆ ಇಲ್ಲ ಅಂತ ಒಂದೇ ಮಾತಲ್ಲಿ ಹೇಳಿ ಮುಗಿಸಿದ್ರು. ಸಾಲದಕ್ಕೆ ಜನರ ಸಂಭ್ರಮಾಚರಣೆಗೂ ಕೂಡ ನಿಷೇಧ ಹೇರಲಾಗಿತ್ತು. ಯಾವುದೇ ಕಾರಣಕ್ಕೆ ಈ ನಿರ್ಧಾರದಿಂದ ಹಿಂದೆ ಸರಿಯಲ್ಲ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ತಿಳಿಸಿದ್ರು. ಆದ್ರೆ ಸಿಎಂ ತಾವು ಮಹಾದೇವಪುರದಲ್ಲಿ ದೇವಸ್ಥಾನ ಉದ್ಘಾಟನೆಗೆ ಹೋಗ್ತಾ ಇರೋದಾಗಿ ಹೇಳಿದ್ರು. ಸಿಎಂ ಸಿದ್ದರಾಮಯ್ಯ ತವರು ಜಿಲ್ಲೆ ಮೈಸೂರಿನಲ್ಲೇ ರಾಮ ಮಂದಿರ ಸಂಭ್ರಮಕ್ಕೆ ಕಂಪ್ಲೀಟ್ ನಿಷೇಧ ಹೇರಲಾಗಿತ್ತು. ರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆ ನಗರದಲ್ಲಿ ವಿವಿಧ ಪಕ್ಷಗಳು ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ಸಂಘಟನೆಗಳು ಸಾರ್ವಜನಿಕವಾಗಿ ಕಾರ್ಯಕ್ರಮಗಳನ್ನ ನಡೆಸಲು ಪೊಲೀಸ್ ಇಲಾಖೆಯಿಂದ ಅನುಮತಿಯನ್ನ ಕೇಳಿದ್ರು. ಮೈಸೂರು ನಗರದಲ್ಲಿ ರಥೋತ್ಸವ, ಮೆರವಣಿಗೆ, ದೀಪೋತ್ಸವ, ಪಟಾಕಿ ಸಿಡಿಸೋದು, ಎಲ್ಇಡಿ ಮೂಲಕ ರಾಮ ಮಂದಿರ ಉದ್ಘಾಟನೆ ವೀಕ್ಷಣೆಗೆ ವ್ಯವಸ್ಥೆ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನ ನಡೆಸಲು ಉದ್ದೇಶಿಸಲಾಗಿತ್ತು. ಆದ್ರೆ ಈ ಕಾನೂನು ಸುವ್ಯ ಆದ್ರೆ ಈ ವೇಳೆ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗಬಹುದು ಅನ್ನೋ ಕಾರಣಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಸಾರ್ವಜನಿಕ ಆಚರಣೆಗೆ ಅನುಮತಿಯನ್ನ ನಿರಾಕರಿಸಲಾಗಿತ್ತು.
ಈ ಬಗ್ಗೆ ನಗರ ಪೊಲೀಸ್ ಆಯುಕ್ತರೇ ಮಾಹಿತಿಯನ್ನ ಹಂಚಿಕೊಂಡಿದ್ರು. ಅಲ್ಲದೆ ನಗರದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ಸಾವಿರದ ಆರುನೂರು ಪೊಲೀಸರನ್ನ ಭದ್ರತೆಗೆಂದೇ ನಿಯೋಜಿಸಲಾಗಿತ್ತು. ನಗರದ ಹೃದಯ ಭಾಗ ಸೇರಿದಂತೆ ನಗರ ಬಸ್ ಸ್ಟ್ಯಾಂಡ್, ಗ್ರಾಮಾಂತರ ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ ಸೇರಿದಂತೆ ಜನನಿಬಿಡ ಪ್ರದೇಶಗಳಲ್ಲಿ ಹೆಚ್ಚು ಪೊಲೀಸರನ್ನ ನಿಯೋಜಿಸಲಾಗಿತ್ತು. ಇದರೊಂದಿಗೆ ನಗರ ಪ್ರವೇಶ ಮಾಡುವ ಹೆದ್ದಾರಿಗಳಲ್ಲಿ ಇರೋ ಚೆಕ್ ಪೋಸ್ಟ್ಗಳಲ್ಲಿ ವಾಹನ ತಪಾಸಣೆಯನ್ನು ಕೂಡ ತೀವ್ರಗೊಳಿಸಲಾಗಿತ್ತು. ರಾಮಲಲ್ಲಾ ವಿಗ್ರಹ ಕೆತ್ತನೆಗೆ ಕಲ್ಲು ತೆಗೆದ ಸ್ಥಳ ಅಂದ್ರೆ ಹಾರೋಹಳ್ಳಿ ಮತ್ತು ಗುಜ್ಜೇಗೌಡನಪುರ ಗ್ರಾಮಸ್ಥರು ಆಯೋಜಿಸಿದ್ದ ವಿಶೇಷ ಪೂಜೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಸಂಸದ ಪ್ರತಾಪ್ ಸಿಂಹ ಅವರು ಆಗಮಿಸಿದ್ರು. ಆದ್ರೆ ಈ ವೇಳೆ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ದಲಿತ ವಿರೋಧಿ ಅಂತ ಘೋಷಣೆ ಕೂಗಿ ಘೇರಾವ್ ಹಾಕಲಾಯಿತು. ರಾಮಲಲ್ಲಾ ಮೂರ್ತಿಗೆ ಕಲ್ಲು ತೆಗೆದುಕೊಟ್ಟ ದಲಿತ ರೈತನಿಗೆ ರಾಮ ಮಂದಿರ ಉದ್ಘಾಟನೆಗೆ ಆಹ್ವಾನವಿಲ್ಲ ಅಂತ ಹೇಳ್ಕೊಂಡು ಪ್ರತಾಪ್ ಸಿಂಹ ವಿರುದ್ಧ ಆಕ್ರೋಶ ಹೊರಹಾಕಲಾಯಿತು. ಇತ್ತ ಗದಗದಲ್ಲೂ ರಾಮ ಭಕ್ತರ ಸಂಭ್ರಮಾಚರಣೆಗೆ ನಿರ್ಬಂಧ ಹೇರಲಾಗಿತ್ತು. ಗದಗ ನಗರದಲ್ಲಿ ಶ್ರೀರಾಮ ಸೇನೆ ವತಿಯಿಂದ ಶ್ರೀರಾಮ ಮೂರ್ತಿಯ ಬೃಹತ್ ಶೋಭಾಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಗಲ್ಲಿ ಗಲ್ಲಿಗಳಲ್ಲಿ ಮನೆ ಮನೆಗೆ ತೆರಳಿ ಶ್ರೀರಾಮ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳುವಂತೆ ಕರಪತ್ರವನ್ನ ನೀಡಿ ಮನವಿ ಮಾಡಲಾಗಿತ್ತು. ಆದರೆ ರಾಮ ಭಕ್ತರ ಸಂಭ್ರಮಕ್ಕೆ ಗದಗ ಪೊಲೀಸ್ ಇಲಾಖೆ ಅಡ್ಡಿಯಾಗಿದ್ದು ಯಾವುದೇ ಕಾರಣಕ್ಕೂ ಶೋಭಾಯಾತ್ರೆ ನಡೆಸಬಾರದು ಅಂತ ಖಡಕ್ ಆದೇಶ ನೀಡಿತ್ತು. ಇದರಿಂದ ರೊಚ್ಚಿಗೆದ್ದಿದ್ದ ಶ್ರೀರಾಮ ಸೇನೆ ಹಾಗೂ ಇತರೆ ರಾಮಭಕ್ತ ಸಂಘಟನೆಗಳು ಶೋಭಾಯಾತ್ರೆ ಮಾಡೇ ಮಾಡ್ತೀವಿ ಅಂತ ತಿಳಿಸಿದ್ವು. ಕರ್ನಾಟಕದ ಕಥೆಯೇ ಹೀಗಾದ್ರೆ ಅತ್ತ ತಮಿಳುನಾಡಿನಲ್ಲಂತೂ ಬೇರೆಯದ್ದೇ ಪರಿಸ್ಥಿತಿ. ಎಲ್ರಿಗೂ ಗೊತ್ತಿರೋ ಹಾಗೆ ತಮಿಳುನಾಡು ಅಂದ್ರೆ ಅದು ಹಿಂದೂ ಸಂಸ್ಕೃತಿಯ ನೆಲೆಬೀಡು. ಭಾರತದಲ್ಲೇ ಅತ್ಯಂತ ಪುರಾತನ ದೇಗುಲಗಳು ಇರೋದು ತಮಿಳುನಾಡಿನಲ್ಲೇ. ಮೊನ್ನೆ ಮೊನ್ನೆಯಷ್ಟೇ ತಮಿಳುನಾಡಿಗೆ ತೆರಳಿದ್ದ ಪ್ರಧಾನಿ ಮೋದಿ ಅಲ್ಲಿನ ಪುರಾತನ ದೇಗುಲಗಳಿಗೆಲ್ಲ ವಿಸಿಟ್ ಮಾಡಿದ್ರು. ಅವರ ಆಗಮನದ ವೇಳೆ ದೊಡ್ಡ ಜನ ಬೆಂಬಲವೇ ವ್ಯಕ್ತವಾಗಿತ್ತು. ಆದ್ರೆ ಅಲ್ಲಿನ ಜನರಿಗೆ ಉಚಿತಗಳನ್ನ ನೀಡಿ ಧರ್ಮವನ್ನ ಒಡೆದು ರಾಜಕೀಯ ಮಾಡ್ತಾ ಇರೋ ಡಿಎಂಕೆ ಸರ್ಕಾರ ಜನರ ಧಾರ್ಮಿಕ ಭಾವನೆಗಳಿಗೆ ಕಿಂಚಿತ್ತೂ ಬೆಲೆ ಕೊಡ್ತಾ ಇಲ್ಲ. ಸ್ಟಾಲಿನ್ರ ಡಿಎಂಕೆ ಸರ್ಕಾರ ನಾವು ರಾಮ ಮಂದಿರಕ್ಕೆ ಹೋಗೋದಿಲ್ಲ, ರಾಜ್ಯದ ಜನರು ಇದರ ನೇರ ಪ್ರಸಾರವನ್ನು ಕೂಡ ನೋಡಬಾರದು ಅಂತ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ನೇರ ಪ್ರಸಾರಕ್ಕೆ ನಿಷೇಧ ಹಾಕಿತ್ತು. ಅಲ್ಲದೆ ತಮಿಳುನಾಡಿನಾದ್ಯಂತ ಎಲ್ಲಾ ಸಂಭ್ರಮಾಚರಣೆಗಳಿಗೂ ನಿಷೇಧವನ್ನ ಹೇರಲಾಗಿತ್ತು. ಈ ಬಗ್ಗೆ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಟ್ವೀಟ್ ಮೂಲಕ ತಮಿಳುನಾಡು ಸರ್ಕಾರದ ವಿಕೃತಿ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಅದರ ಬೆನ್ನಲ್ಲೇ ಕೇಂದ್ರ ಸರ್ಕಾರ ರಾಮ ಭಕ್ತರಿಗೆ ತೊಂದರೆ ನೀಡೋ ಸಲುವಾಗಿ ನೇರ ಪ್ರಸಾರಕ್ಕೆ ಅಡ್ಡಿ ಮಾಡಬೇಡಿ ಅನ್ನೋ ವಾರ್ನಿಂಗ್ ಕೊಡಲಾಯಿತು. ಇನ್ನು ಯಾವ ಯಾವ ರಾಜ್ಯದಲ್ಲಿ ರಾಮ ಮಂದಿರ ಉದ್ಘಾಟನೆ ದಿನದಂದು ಸರ್ಕಾರದಿಂದ ಏನೇನೆಲ್ಲ ಘೋಷಣೆ ಆಗಿತ್ತು ಅನ್ನೋದನ್ನ ನೋಡ್ಕೊಂಡು ಬರೋಣ. ರಾಮ ಮಂದಿರ ಇರುವ ಸ್ಥಳ ಉತ್ತರ ಪ್ರದೇಶದಲ್ಲಿ ಎಲ್ಲಾ ಶಾಲಾ ಕಾಲೇಜು ಕಚೇರಿಗಳಿಗೆ ಯೋಗಿ ಆದಿತ್ಯನಾಥ್ ಸರ್ಕಾರ ರಜೆ ಘೋಷಣೆ ಮಾಡಿತ್ತು.
ಮದ್ಯದಂಗಡಿಗಳನ್ನ ಕ್ಲೋಸ್ ಮಾಡುವಂತೆ ಆದೇಶಿಸಲಾಗಿತ್ತು. ಗುಜರಾತ್ನಲ್ಲೂ ರಾಮ ಮಂದಿರ ಉದ್ಘಾಟನೆಯನ್ನ ಮನೆ ಮನೆಯಲ್ಲಿ ಆಚರಿಸುವ ಮೂಲಕ ಶಾಲಾ ಕಾಲೇಜು ಕಚೇರಿಗಳಿಗೆ ರಜೆ ನೀಡಲಾಗಿತ್ತು. ಛತ್ತೀಸ್ಗಢದಲ್ಲಿ ಅರ್ಧ ದಿನ ರಜೆ ಘೋಷಣೆಯಾದ್ರೆ ಮಧ್ಯಪ್ರದೇಶದಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಹಾಗೂ ಸರ್ಕಾರಿ ಕಚೇರಿಗಳಿಗೆ ಅರ್ಧ ದಿನ ರಜೆ ಘೋಷಣೆಯಾಗಿತ್ತು. ಹರಿಯಾಣದಲ್ಲೂ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ನೀಡಿದ್ರು. ಒಡಿಶಾ ಹಾಗೂ ಅಸ್ಸಾಂನಲ್ಲಿ ಸರ್ಕಾರಿ ಸಂಬಂಧಿತ ಕಚೇರಿಗಳಿಗೆ ಅರ್ಧ ದಿನ ರಜೆಯನ್ನ ಘೋಷಣೆ ಮಾಡಿದ್ರು. ಮಹಾರಾಷ್ಟ್ರ ಸರ್ಕಾರ ಪಬ್ಲಿಕ್ ಹಾಲಿಡೇ ಘೋಷಣೆ ಮಾಡಿತ್ತು. ರಾಜಸ್ಥಾನದಲ್ಲಿ ಅರ್ಧ ದಿನ ರಜೆ ಹಾಗೂ ಗೋವಾದಲ್ಲಿ ಸರ್ಕಾರಿ ಕಚೇರಿಗಳು ಹಾಗೂ ಶಾಲಾ ಕಾಲೇಜುಗಳಿಗೆ ಸಂಪೂರ್ಣ ರಜೆ ಘೋಷಣೆ ಮಾಡಲಾಗಿತ್ತು. ಇತ್ತ ತ್ರಿಪುರಾದಲ್ಲಿ ಅರ್ಧ ದಿನ ರಜೆ, ಚಂಡೀಗಢ ಹಾಗೂ ಪುದುಚೇರಿಯಲ್ಲಿ ಒಂದು ದಿನ ಸಂಪೂರ್ಣ ರಜೆಯನ್ನ ಘೋಷಣೆ ಮಾಡಲಾಗಿತ್ತು. ಉಳಿದಂತೆ ದೇಶದಾದ್ಯಂತ ಕೆಲ ಬ್ಯಾಂಕ್ಗಳು ಅರ್ಧ ದಿನ ರಜೆಯನ್ನ ಘೋಷಣೆ ಮಾಡಿದ್ವು. ಇನ್ನು ದೇಶದ ಶ್ರೀಮಂತ ಉದ್ಯಮಿ ಅಂಬಾನಿ ಕುಟುಂಬ ರಾಮ ಮಂದಿರ ಉದ್ಘಾಟನೆಯನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಿತು. ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ಮುಖೇಶ್ ಅಂಬಾನಿಯವರ ಇಪ್ಪತ್ತೇಳು ಮಹಡಿಯ ಆಂಟಿಲಿಯಾ ಬಂಗಲೆ ಸಂಪೂರ್ಣ ರಾಮಮಯವಾಗಿತ್ತು. ಹಾಲೋಗ್ರಾಮ್ ಟೆಕ್ನಾಲಜಿ ಮೂಲಕ ರಾಮ ಮಂದಿರದ ಚಿತ್ರಗಳು ಹಾಗೂ ಜೈ ಶ್ರೀರಾಮ್ ಘೋಷಣೆಯನ್ನ ಮನೆಯ ಮೇಲೆ ಹಾಕಲಾಗಿತ್ತು. ಆಂಟಿಲಿಯಾ ಬಂಗಲೆ ಇಡೀ ರಸ್ತೆಯಲ್ಲೇ ಎಲ್ಲರ ಕಣ್ಮನವನ್ನ ಸೆಳೀತಾ ಇತ್ತು. ಇನ್ನು ಇತ್ತ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಗಳು ಬಹಳ ಅದ್ದೂರಿಯಾಗಿ ಶಾಸ್ತ್ರೋಕ್ತವಾಗಿ ನೆರವೇರಿದ್ವು. ಸರ್ಕಾರ ನೀಡಿದ್ದ ಪ್ರಧಾನಿ ನರೇಂದ್ರ ಮೋದಿ ಅವರ ಕಾರ್ಯಕ್ರಮದ ವೇಳಾಪಟ್ಟಿ ಪ್ರಕಾರ ಬೆಳಗ್ಗೆ ಹತ್ತು ಇಪ್ಪತ್ತೈದರ ಸುಮಾರಿಗೆ ಅಯೋಧ್ಯ ವಿಮಾನ ನಿಲ್ದಾಣಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಮಿಸ್ತಾರೆ. ವಿಮಾನ ನಿಲ್ದಾಣದಿಂದ ಹತ್ತು ಐವತ್ತೈದರ ಸುಮಾರಿಗೆ ರಾಮ ಜನ್ಮಭೂಮಿ ಸ್ಥಳಕ್ಕೆ ಆಗಮಿಸ್ತಾರೆ. ಕಾರ್ಯಕ್ರಮದ ಯಜಮಾನ ಎನಿಸಿಕೊಂಡಿದ್ದ ಪ್ರಧಾನಿ ಮೋದಿ ಗರ್ಭಗುಡಿಯಲ್ಲಿ ನೆರವೇರಿದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೊಂಬತ್ತರಿಂದ ಹನ್ನೆರಡು ಮೂವತ್ತರ ನಡುವಿನ ಅಭಿಜಿತ್ ಮುಹೂರ್ತದಲ್ಲಿ ಸರಿಸುಮಾರು ಎಂಬತ್ನಾಲ್ಕು ಸೆಕೆಂಡ್ಗಳಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಕೈಂಕರ್ಯ ನೆರವೇರಿತು. ಅಯೋಧ್ಯೆಯಲ್ಲಿ ನೆಲೆ ನಿಂತ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಚಂದದ ವಿಗ್ರಹವನ್ನ ಕಂಡು ಜನರು ಪುನೀತರಾದ್ರು. ಪ್ರಾಣ ಪ್ರತಿಷ್ಠಾಪನೆಯ ಬಳಿಕ ಪ್ರಧಾನಿ ಮೋದಿ ಶ್ರೀರಾಮನಿಗೆ ಆರತಿಯನ್ನ ಬೆಳಗಿದ್ರು. ಈ ಸಂದರ್ಭದಲ್ಲಿ ಶ್ರೀರಾಮನ ಭಜನೆ ಕೂಡ ನಡೀತು. ಈ ವೇಳೆ ಪೇಜಾವರ ಶ್ರೀಗಳು, ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್, ಅರ್ಚಕರು ಸೇರಿ ಪ್ರಮುಖ ಗಣ್ಯರು ಗರ್ಭಗುಡಿಯಲ್ಲಿ ಹಾಜರಿದ್ರು. ಇನ್ನು ಈ ಅದ್ದೂರಿ ಕಾರ್ಯಕ್ರಮಕ್ಕೆ ಗಣ್ಯರ ದಂಡೆ ಹರಿದು ಬಂದಿತ್ತು. ಆಹ್ವಾನಿತರಲ್ಲಿ ಪ್ರಮುಖರಾಗಿದ್ದ ನಟ ಅಮಿತಾಬ್ ಬಚ್ಚನ್, ಸಚಿನ್ ತೆಂಡೂಲ್ಕರ್, ತೆಲುಗು ನಟ ಚಿರಂಜೀವಿ, ರಾಮ್ ಚರಣ್ ತೇಜ, ಸೂಪರ್ ಸ್ಟಾರ್ rajinikanth, ನಟ ರಿಷಬ್ ಶೆಟ್ಟಿ, ranbirkapoor, aliabhatt, Dhanush, Anupam Kher, Randeep Hooda, ಕ್ರಿಕೆಟಿಗರಾದ ಅನಿಲ್ ಕುಂಬ್ಳೆ, ಬ್ಯಾಡ್ಮಿಂಟನ್ ತಾರೆ ಸೈನಾ ನೆಹ್ವಾಲ್, ಉದ್ಯಮಿಗಳಾದ ಮುಖೇಶ್ ಅಂಬಾನಿ ಮತ್ತು ಸುನಿಲ್ ಭಾರತಿ ಮಿತ್ತಲ್ ಸೇರಿದಂತೆ ಪ್ರಮುಖರೆಲ್ಲರೂ ಹಾಜರಿದ್ರು. ಇನ್ನು ರಾಮ ಮಂದಿರದ ಗರ್ಭಗುಡಿ ಒಳಗೆ ಪ್ರಾಣ ಪ್ರತಿಷ್ಠೆ ನಡೆಯುವ ಹೊತ್ತಲ್ಲೇ ದೇಗುಲದ ಆವರಣದಲ್ಲಿ ಪ್ರಖ್ಯಾತ ಸಂಗೀತಗಾರರಿಂದ ಭಜನಾ ಸಂಗೀತ ಕಾರ್ಯಕ್ರಮಗಳು ನೆರವೇರಿದ್ವು. ಒಟ್ನಲ್ಲಿ ಐನೂರು ವರ್ಷಗಳ ನಂತರ ಶ್ರೀರಾಮ ತನ್ನ ಜನ್ಮಸ್ಥಾನಕ್ಕೆ ಮರಳಿದ್ದು ಒಂದು ಖುಷಿ ಆದ್ರೆ, ಪ್ರತಿ ಮನೆ ಮನಗಳಲ್ಲಿ ರಾಮನವಮಿಯ ವಾತಾವರಣ ಇತ್ತು ಅನ್ನೋದು ಇನ್ನೊಂದು ಖುಷಿ ವಿಚಾರ.
ಭಾರತೀಯರೆಲ್ಲರೂ ಇಂದು ಸಾರ್ಥಕ ಮನೋಭಾವದಲ್ಲಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.